ದಿನಗಳು ಡೇಟ್ ಎಲ್ಲ ಮರ್ತು ಹೋಗ್ತೀನಿ.
ಥೂ, ನಿಂದು ಒಂದು ಜನ್ಮ.
ಬಿದ್ದು ಬಿದ್ದು ನಗ್ತಾವನೆ.
ಇದ್ರಲ್ಲಿ ಕಾಮಿಡಿ ಏನಿದೆ ನಗೋಕೆ?
ಶಿವಾಗ ಏನೋ ಕಾಂಚನ ಡಾಕಿನಿ ಇದು ಮೆಟ್ಕೊಂಡೈತೆ ಫ್ರೆಂಡ್ಸ್, ನನಗೆ ಗೊತ್ತು. ಇನ್ನ ವಿಚಿತ್ರ ಆಗ್ಬಿಟ್ರೆ ಕಷ್ಟ.
ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಅದಕ್ಕೆ ಬಜ್ಜಿ ಬೋಂಡ ತಿನ್ನೋ ಬದಲು ಬಾಳೆಹಣ್ಣು ತಿಂತಾ ಇದ್ದೀನಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ನ್ಯಾಚುರಲ್ ಬ್ಯೂಟಿ ಕೇರ್ ಅಂತ ಒಂದು ಪಾರ್ಲರ್ ಓಪನ್ ಮಾಡ್ಬೇಕು ಅಂತಿದ್ದೀನಿ.
ಹೊಡೆದ್ರು ಹೊಡೆದ್ರು.
ಯಾರು ನೋಡಕ್ ಹೋಗ್ತಿದ್ಯಾ? ಬೇಡಪ್ಪಿ ಬೇಡ. ನನ್ನ ಮುಖ ಹೆಂಗ್ ಪಳ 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 ಆಗಿರ್ತಿದೆ ಅಂತ
ಜೋಕ್ ಮಾಡಕ್ಕೂ ಒಂದು ಇತಿಮಿತಿ ಬೇಕು.
ಒಂಥರ ವಿಸ್ಮಯ ಫ್ರೆಂಡ್ಸ್, ನಾನು ಬಿಟ್ಟಿದ್ದೀನಿ, ನನಗೆ ನಂಬಕ್ಕಾಗ್ತಿಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮೊಟ್ಟೆ ನೀನು ಹೊಟ್ಟೆ ಹೊಡಿಯ. ಡೆಡ್ ಬಾಡಿ ಬಿದ್ದಿದ್ದೆ ಫ್ರಿಜ್ ಒಳಗೆ. ಅಂದ್ರೆ ನಾನು ಡೈರಿ ಮಿಲ್ಕ್ ತಿನ್ನಬಾರ್ದು ಅಂದ್ಬಿಟ್ಟು ಪಾಯ್ಸನ್ ಹಾಕಿದ್ದೆ ಡೈರಿ ಮಿಲ್ಕ್ ಒಳಗೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇದೆಲ್ಲ ಒಂಥರ ನಮ್ಮ ಜಾತಿಗೆ ಸೇರಿದ ಒಂದು ಪ್ರಾಣಿ ಅಷ್ಟೇ. ರಸಕವಳ ಜಮಾಯಿಸು ಜಮಾಯಿಸು. ನಾನು tomotobath ನ friedrice ಮಾಡಬಾರ್ದಾ? ನಮ್ಮ ಅಪ್ಪ ಅಮ್ಮ ಇದ್ರೆ ಜಗಳಕ್ಕೆಲ್ಲ ಹೋಗ್ಬಿಡ್ತಿದ್ದೆ, ಅವ್ರು ಸೈಲೆಂಟಾಗಿ ಬಿಟ್ಬಿಟ್ಟು ಹೋಗ್ಬಿಡ್ತಿದ್ರು, ನಾಯಿ ಹೊಡ್ದಂಗೆ ಹೊಡಿಲಿ ಅಂತ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಇದು ನಮ್ಮ ಬ್ರಷ್ಗಳು ಫ್ರೆಂಡ್ಸ್. ಹಿಂಗೆ ಯಾವಾಗಲೂ ಶಿವ ರೈಲ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು. ನನ್ನ ಮನ್ಸು ಹೇಳ್ತಿತ್ತು ಬೇಡ ಬೇಡ ತಾಳು ಇನ್ನೊಂದು ಅರ್ಧ ಗಂಟೆ ಅಂದರೆ, ಇಲ್ಲ ಮಂಗನ ಕೈಗೆ ಮಾಣಿಕ್ಯ ಸಿಕ್ದಂಗೆ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಬರ್ಕೊಂಡು ಬಿದ್ದಿದ್ದೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಇದ್ದೀನಿ. ಶಿವಕುಮಾರ್ ಇಲ್ಲಿದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತು ಗುರುವಾರ, ನಾನೊಂದು ಎಡವಟ್ಟು ಮಾಡ್ಕೊಂಡಿದ್ದೀನಿ. ಶುಕ್ರವಾರ ಅಂದ್ಬಿಟ್ಟು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ rangoli ಹಾಕ್ಬಿಟ್ಟು ನೀರು ಕಾಯಿಸ್ತಾ ಇದ್ದೀನಿ. ನೀನಾರ ಗ್ಯಾಪಿಸ್ಬೇಕು ತಾನೆ ಅಪ್ಪಿ?
ಹೇಳಿಲ್ಲ ಗುರುವಾರ.
ಅಂದರೆ ಶಿವ ದೇವಸ್ಥಾನಕ್ಕೆ ಹೋಗೋಣ ಸಂಜೆ ಅಂತಲ್ಲ, ನಾನು ಶುಕ್ರವಾರ ಅಂತ ಫಿಕ್ಸ್ ಆಗ್ಬಿಟ್ಟೆ. ನೋಡು, ನನಗೆ ಒಂದು ದಿನ ಎರಡು ದಿನ ವೀಡಿಯೋ ಸ್ಕಿಪ್ ಮಾಡಿದ್ರೆ ಫ್ರೆಂಡ್ಸ್, ವೀಡಿಯೋ ಹಾಕ್ತೀರಾ, ದಿನಗಳು ಡೇಟ್ ಎಲ್ಲ ಮರ್ತು ಹೋಗ್ತೀನಿ.
ಥೂ, ನಿಂದು ಒಂದು ಜನ್ಮ.
rangoli ಬೇರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕಿದೆ. ಓಕೆ ಫ್ರೆಂಡ್ಸ್, ಇನ್ನೇನು ಇವತ್ತು ಗುರುವಾರ, ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಹೆಂಗಿದ್ರು ಫ್ರೆಶ್ ಆಗಲೇಬೇಕು. ಆದರೆ ಒಂದೆರಡು ಕಡ್ಡಿ ಹಚ್ಬಿಟ್ರೆ ಆಯಿತು, ದೇವ್ರಿಗೆ ಎಕ್ಸ್ಟ್ರಾ ಭಕ್ತಿ ಬರ್ತೈತೆ ನನಗೂ. rangoli ಬೇರೆ ಸಿಕ್ಕಾಪಟ್ಟೆ ಖುಷಿಯಾಗಿ ಚೆನ್ನಾಗಿ ಹಾಕಿದ್ದೆ, ಅದೇ ಕಾಮಿಡಿ ಅನ್ನಿಸ್ತಾರದು ನನಗೀಗ. ಇಲ್ಲಿ ಇಟ್ಕೆ ಪುಡಿಲಿ rangoli ಹಾಕಿ ತುಂಬ ದಿನ ಆಗಿತ್ತು. ಈಗ ನನ್ನೇ ನೆನ್ಸ್ಕೊಂಡ್ರೆ ಕಾಮಿಡಿ ಅನ್ನಿಸ್ತೈತೆ. ಟಾಮ್ ಇವ್ನು ಒಳಗೊಳಗಡೆ ಬಿದ್ದು ಬಿದ್ದು ನಗ್ತಾವನೆ.
ಇದ್ರಲ್ಲಿ ಕಾಮಿಡಿ ಏನಿದೆ ನಗೋಕೆ? ನಾನೇನ್ ನಗ್ತಾ ಇಲ್ಲಪ್ಪ, ಮಲಗಿದ್ದೀನಿ.
ಹುಚ್ಚಿನ ಅಂತ ನಂಗೆ ಹುಚ್ಚಿಡ್ಬಿಟ್ಟೈತೆ ಅನ್ಕೋತಾ ಇದೆಯಾ ತಾನೇ ಟಾಮ್ ಮೈಂಡಲ್ಲಿ?
ನಿನಗೆ ಹುಚ್ಚಿಡ್ದೈತೆ ಅಂತ ನಿನ್ಗೆ ಈಗ ಗೊತ್ತಾಗ್ತೈತಾ? ನನಗೆ ಯಾವಾಗ್ಲೋ ಗೊತ್ತಾಯ್ತು.
ಗಾಡಿ ಕೆಳಗಡೆ ದೂರ್ಕೊಬಿಟ್ಟವನೆ. ಏನೋ ಆಗ್ಬಿಟ್ಟೈತೆ ಫ್ರೆಂಡ್ಸ್ ತಲೆಗೆ, ವಾರ ಡೇಟು ಏನೂ ಗೊತ್ತಾಗ್ತಿಲ್ಲ. ಸದ್ಯ ಇದು ಇಲ್ಲಿಗೆ ನಿಂತರೆ ಸಾಕು, ನನ್ನ ನೀವು ಮುಂದಿನ ದಿನಗಳಲ್ಲಿ ನಿಮ್ಮನ್ಸಲ್ಲಿ ನೋಡೋ ಪರಿಸ್ಥಿತಿ ಬರ್ದೇ ಇದ್ರೆ ಸಾಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್.
ಈ ಆಸೆ ನನಗೆ ಯಾವತ್ ನೆರವೇರ್ತದೋ?
ಓಕೆ ಫ್ರೆಂಡ್ಸ್, ಈಗ ಸಂಜೆ ಹೆಂಗಿದ್ರು ಆಗೋಯ್ತು, ಶುಕ್ರವಾರನೂ ಅಲ್ವೇ ಅಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಬ್ಯೂಟಿ ಕೇರ್ ಮಾಡ್ತೀನಿ. ಈಗ ನಾನು ಫಸ್ಟ್ ಪ್ಲಾನ್ ಮಾಡಿದ್ದೆ ಬೇಗ ಬೇಗ ಪಟ ಪಟ ಅಂತ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ. ನೋಡಿದ್ರೆ ಗುರುವಾರ ಹೋಗ್ಬೋದು ದೇವಸ್ಥಾನಕ್ಕೆ, ದೇವರು ದೇವಸ್ಥಾನದಿಂದ ಆಚೆ ತಳ್ಳಲ್ಲ, ಗುರುವಾರ ಬರಬೇಡ ನಮ್ಮ ಮನೆಗೆ ಅಂತ. ಶಿವ ಬರ್ತಾ ಇಲ್ಲ, ಹೋಗೋಣ ನೆಕ್ಸ್ಟ್ ನೆಕ್ಸ್ಟ್ ಅಂತಿದ್ದೆ. ಶಿವ ನಾನು ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಂದ್ರೆ ಆಗಲ್ಲ ಫ್ರೆಂಡ್ಸ್. ಶಿವಾಗ ಏನೋ ಕಾಂಚನ ಡಾಕಿನಿ ಇದು ಮೆಟ್ಕೊಂಡೈತೆ ಫ್ರೆಂಡ್ಸ್, ನನಗೆ ಗೊತ್ತು.
ಅಧ್ಯಕ್ಷರೇ, ಸಮಾಧಾನ ಮಾಡ್ಕೊಳ್ಳಿ.
It's okay friends, ನಾವಿವಾಗ ಮಾಡ್ತಾ ಇದ್ದೀವಿ facepack. ಈಗ ತಾನೇ ನನ್ನ ಮೈಂಡಿಗೆ ಬಂದಿರೋ facepack ಯಾವುದು ಅಂದರೆ ಬೆಂಡೆಕಾಯಿ facepack. ಬೆಂಡೆಕಾಯಿ ಕರಿ, ಬೆಂಡೆಕಾಯಿ ಚಿಪ್ಸು, ಬೆಂಡೆಕಾಯಿ ಫ್ರೈ ಎಲ್ಲ ನೋಡಿದ್ದೀರಾ. ಬೆಂಡೆಕಾಯಿ facepack, hair pack ನೋಡಿದ್ದೀರಾ ಫ್ರೆಂಡ್ಸ್, ಅದು ಸಹ ಐತೆ. ಅದಕ್ಕೆ ಅದನ್ನೇ ನಾನೀಗ ಟ್ರೈ ಮಾಡ್ತಾ ಇದ್ದೀನಿ. ಇಷ್ಟು ಬೆಂಡೆಕಾಯಿ ಬೇಕಾಗಿಲ್ಲ, ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ತಗೋಬೇಕು. ಮುಖಕ್ಕೆ ತಕ್ಕಷ್ಟು, ರುಚಿಗೆ ತಕ್ಕಷ್ಟು ಥರ ಮುಖಕ್ಕೆ ತಕ್ಕಷ್ಟು. ಎಳೆ ಎಳೆ ಬೆಂಡೆಕಾಯಿ ಎರಡಕ್ಕೆ ತಗೋಬೇಕು. ಬೆಂಡೆಕಾಯಿಗೂ ನನಗೆ ಏನೋ ಋಣಾನು ಬಂದೈತೆ ಫ್ರೆಂಡ್ಸ್. ಅದ್ರ ಫ್ರೈ, ಗ್ರೇವಿ ಏನಂದ್ರೆ ಅದಿಷ್ಟ. ಈಗ ಇದು ಬೇರೆ ಕಂಡುಹಿಡಿತಾ ಇದೀನಿ ಹೊಸದಾಗಿ, ಸಿಕ್ಕಾಪಟ್ಟೆ ಶಾಕಿಂಗ್ ವಿಷಯ ಇದು. ಓಕೆ ಫ್ರೆಂಡ್ಸ್, ಈ ಬೆಂಡೆಕಾಯಲ್ಲಿ ನಾನೀಗ ಏನೋ ಒಂದು ಮಾಡ್ತೀನಿ. ಫಸ್ಟ್ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡ್ತಾ ಇರೋರಿಗೆಲ್ಲ thank you so much. ಇವಿಷ್ಟು ಐಟಮ್ಸು ತಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. 2 ಬೆಂಡೆಕಾಯಿ, ಒಂದು ಸ್ವಲ್ಪ ಅಲೋವೆರಾ, ಇದು ವಿಷ ವಿಟಾಮಿನ್ <laughs> ವಿಷ ಅಂತ ಇದ್ದೀನಿ, ವಿಷ ತಗೋಬಿಡಿ ಫ್ರೆಂಡ್ಸ್. ವಿಟಮಿನ್ ಇ ಕ್ಯಾಪ್ಸುಲ್ ಒಂದು ಜಾರ್ ತಗೋಬೇಕು ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಅಲೋವೆರಾವನ್ನು ಹಾಕೋಬೇಕು. ಯೆಲ್ಲೋ ಕಲರ್ ಹಾಕೊಳಕ್ ಹೋಗ್ಬಾರ್ದು, ಮುಖ ಹದ್ಗೆಟ್ಟು ಹೋಗ್ತೈತೆ. ಇವಾಗಲೇ ಚಿತ್ರ ವಿಚಿತ್ರವಾಗೈತೆ, ಇನ್ನೂ ವಿಚಿತ್ರ ಆಗ್ಬಿಟ್ರೆ ಕಷ್ಟ.
ನನ್ನ ಬಗ್ಗೆ ಅಯ್ಯೋ, ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಯೆಲ್ಲೋ ಕಲರ್ ಎಲ್ಲ ತೆಗೆದ್ಬಿಟ್ಟು, ಆಲ್ರೆಡಿ ಯೆಲ್ಲೋ ಕಲರ್ ಎಲ್ಲ ಹೋಗ್ಬಿಟ್ಟೈತೆ. ಫೋನ್ ಅದಷ್ಟಕ್ಕದೇ ಅಲ್ಲಾಡ್ತೈತೆ. ಇದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಒಂದು ಸ್ಪೂನ್ ಅಷ್ಟು ಜೆಲ್ ಅನ್ಕೊಳ್ಳಿ ಫ್ರೆಂಡ್ಸ್, ಇದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇಡಬೇಕು ಅಂದ್ರೆ. ಆಮೇಲೆ ಕಟ್ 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 ಬೆಂಡೆಕಾಯಿ ತಿನ್ನೋಕೆ ಅಂತ ಬೆಳೀತಾರೆ ರೈತರು. ನಾನು ಇಂಥ ವಿಚಿತ್ರವಾಗೆಲ್ಲ ಬಳಸ್ತಾ ಇದ್ದೀನಿ. ಯಾರಾದರೂ ರೈತರು ನೋಡ್ಬಿಟ್ರೆ ಮುಗೀತು ನನ್ನ ಕತೆ. ವಿಟಮಿನ್ ಇ ಕ್ಯಾಪ್ಸುಲ್ ಆಮೇಲೆ ಹಾಕೋಬೋದು ಫ್ರೆಂಡ್ಸ್ ಈ ಕ್ಯಾಪ್ಸುಲು. ಮೊದಲು ಇಷ್ಟನ್ನ ಚೆನ್ನಾಗಿ ರುಬ್ಕೊಬರ್ಬೇಕು. ಸಿ ಫ್ರೆಂಡ್ಸ್, ಜೆಲ್ ಥರ ಹೆಂಗ್ ಬಂದೈತೆ. ಬಾ ಬಾ ಬಾ. ಓ, ಜಾರ್ ಬಿಟ್ಟು ಬರ್ತಾ ಇಲ್ಲ. ಇದಕ್ಕೆ ಒಂದು ಗತಿ ಕಾಣಿಸ್ತೀನಿ ಈಗ. ಗುಡ್ ನೈಟ್ ಹಾಕ್ಬಿಟ್ಟು ಬಂದು ಆಮೇಲೆ ಗತಿ ಕಾಣಿಸ್ತೀನಿ, ಇಲ್ಲಾಂದ್ರೆ ಸೊಳ್ಳೆಗಳೆಲ್ಲ ಸೇರ್ಕೊಂಡು ನನಗೆ ಗತಿ ಕಾಣಿಸ್ತವೆ. ಈ ಥರ ಬಂದೈತೆ ಫ್ರೆಂಡ್ಸ್.
ವಾವ್.
ಈ ಥರ ತಿನ್ನೋ ಐಟಮ್ನೆಲ್ಲ ಹಿಂಗೆ ಮಾಡ್ತಿದ್ದೀನಲ್ಲ, ದೇವ್ರು ನನ್ಗೆ ಒಳ್ಳೇದು ಮಾಡ್ತಾನೆ ಫ್ರೆಂಡ್ಸ್. ಅಂದರೆ ಒಂದು ಎಕ್ಸ್ಪೆರಿಮೆಂಟ್ ಫ್ರೆಂಡ್ಸ್. ನನಗೆ ಇದು ನ್ಯಾಚುರಲ್ ಆಗಿ ಏನಾದ್ರು ಟ್ರೈ ಮಾಡ್ಬೇಕಂದ್ರೆ ಸಖತ್ ಖುಷಿ. ಈ ಕ್ಯಾಪ್ಶೂಲ್ಸ್, ಸಾರಿ ಕ್ಯಾಪ್ಶೂಲ್ ಒಂದೇ ಒಂದು ಹಾಕಿದ್ದೀನಿ. Shake it Pushpavathi.
ಇದು ಮುಖಕ್ಕೆ ಅಂಟ್ಕೊಳ್ಳುತ್ತಾ ಅಂತ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾವು ಅಂಟ್ಸೋಣ, ಫೆವಿಕಲ್ಲಾದರೂ ಹಾಕಿ ಅಂಟಿಸ್ತೀನಿ. ಮೊದಲು ನಮ್ಮ ವಜ್ರ ವೈಡೂರ್ಯಗಳನ್ನೆಲ್ಲ ಬಿಚ್ಚಿ ಸೈಡ್ಗಿಡಬೇಕು. ಈಗಿನ ಕಾಲದಲ್ಲಿ ಒಡವೆಗಳು ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ವಜ್ರ ವೈಡೂರ್ಯ ಅಂತ ಇದ್ರಲ್ಲ, ಅದಕ್ಕೆ ಆ ಭಾಷೆ ಫಿಕ್ಸ್ ಅದೇ. ನೆಕ್ಸ್ಟ್ ನಾವು ಮಾಡಬೇಕಾಗಿರೋ ಕೆಲಸನೇ ಮನೇಲಿ ಏನು ಕೈಗೆ ಸಿಗ್ತೈತೆ ಅದನ್ನು ತಿನ್ಬೇಕು ಫ್ರೆಂಡ್ಸ್. ಎನರ್ಜಿ ಬೇಕು. ಇದೆಲ್ಲ ತುಂಬ ತಾಳ್ಮೆಯಿಂದ ಮಾಡಬೇಕಾದಂಥ ಕೆಲಸಗಳು. ಅದಕ್ಕೆ ಬಜ್ಜಿ ಬೋಂಡ ತಿನ್ನೋ ಬದಲು ಬಾಳೆಹಣ್ಣು ತಿಂತಾ ಇದ್ದೀನಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
ವಿಧಿ ನನ್ನ ಬಾಳಲ್ಲಿ ಕಬಡ್ಡಿ ಆಡ್ಬಿಡ್ತು ಫ್ರೆಂಡ್ಸ್, ಅದಕ್ಕೆ ಬಾಳೆಹಣ್ಣು ತಿನ್ನುವಂಥ ಪರಿಸ್ಥಿತಿ ಬಂದೈತೆ. ಓಕೆ ಫ್ರೆಂಡ್ಸ್, ತಾಳಿನಂತೂ ಬಿಚ್ಚಿಡೋಕ್ಕಾಗಲ್ಲ, ಬಿಚ್ಚಿಟ್ರೆ ಮೂರನೇ ಮಹಾಯುದ್ಧ ಸ್ಟಾರ್ಟ್ ಆಗ್ಬಿಡ್ತೈತೆ ಮನೆಗಳಲ್ಲಿ. ಅದಕ್ಕೆ ಅದನ್ನೊಂದು ಸ್ವಲ್ಪ ಮುಚ್ಚಿಟ್ಕೊಂಡು ಸ್ವಲ್ಪ ಬೆಚ್ಚಗಿನ ನೀರು ತಗೋಬೇಕು ಫ್ರೆಂಡ್ಸ್. ನಾವು ಸ್ಕಿನ್ ಕೇರ್ ಜೊತೆಗೆ ನೆಕ್ ಕೇರು ಮಾಡ್ತಾ ಇದ್ದೀವಿ ಇವತ್ತು. ಅದಕ್ಕೆ ಒಂದು ಕಾಟನ್ ಬಟ್ಟೆಯನ್ನು ಅದ್ದಿಕೊಳ್ಳಬೇಕು. ಕಾಟನ್ ಬಟ್ಟೆ ಇಲ್ಲ, ಅದಕ್ಕೆ ಕಾಟನ್ ಟಾಪ್ ಸಿಕ್ತು, ಎಲ್ಲ ಒರೆಸ್ಕೋಬೇಕು. ಇಲ್ಲ ಫ್ರೆಂಡ್ಸ್, ನಾನು ಇಂಟ್ರೆಸ್ಟಿಂಗಾಗಿ ಇದಕ್ಕೆಲ್ಲ ಟೈಮ್ ಕೊಟ್ಟು ಕೇರ್ ಮಾಡಿದ್ರೆ ಪಕ್ಕ ರಿಸಲ್ಟ್ ಸಿಗ್ತಿದೆ. ನಾನು ಒಂದಿನ ಕೇರ್ ಮಾಡಿಬಿಟ್ಟು 15 ದಿನ ಗ್ಯಾಪ್ ಕೊಡ್ತೀನಿ. ಅಯ್ಯೋ, ಈ ಕೇರ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ ಅಂತೆಲ್ಲ, ಅದು ಹೆಂಗೆ ಹೆಂಗೋ ಆಗ್ತಿದೆ ಜೀವನ. ಫ್ರೆಂಡ್ಸ್, ನೆಕ್ ಕೇರ್ಗೂ ತಗೊಂಡಿದ್ದೀನಿ ಅಕ್ಕಿ ಹಿಟ್ಟು, ಅರಿಶಿನ, ನಿಂಬೆಹಣ್ಣು ಅಂಡ್ ಪೇಸ್ಟು, ವೆರಿ ಪವರ್ಫುಲ್. ಈ ಪೇಸ್ಟಲ್ಲಿ ಸಾಲ್ಟ್ ಐತೆ ಫ್ರೆಂಡ್ಸ್, ಆ್ಯಕ್ಟಿವ್ ಸಾಲ್ಟ್ ಐತೆ. ಇದ್ರ ಜೊತೆಗೆ ಚಕ್ಕೆ, ಲವಂಗ, ಪುದೀನ ಎಲ್ಲ ಇದ್ಬಿಟ್ಟಿದ್ರೆ, ಅಕ್ಕಿ ತೊಳೆದಾಕ್ಬಿಟ್ಟಿದ್ರೆ ಪಲಾವ್ ಹಾಕ್ಬಿಟ್ಟಿರೋದು.
ಥು, ನಿನ್ ಜನ್ಮಕ್ಕೆ ಹೋಗು.
ಈಗಿನ ಕಾಲದಲ್ಲಿ ಬರ್ತಾರೋ ಪೇಸ್ಟ್ಗಳು ಹಂಗಿದಾವೆ. ಲವಂಗ ಪೇಸ್ಟು, ಪುದೀನ ಪೇಸ್ಟು, ಶುಂಠಿ ಪೇಸ್ಟು, ಉಪ್ಪು ಪೇಸ್ಟು. ಅದಕ್ಕೆ ಹಂಗೆ ಹೇಳಿದೆ. ಓಕೆ ಫ್ರೆಂಡ್ಸ್, ನಮ್ಮ ಫೇಸ್ ಪ್ಯಾಕ್ನ ಹಚ್ಕೊಳ್ವಾ. ಬಟ್ ಸ್ಕಿನ್ ಮೇಲೆ ಕುತ್ಕೋತೈತೆ ಇಲ್ಲ ಗೊತ್ತಿಲ್ಲ. ಓ, ಇದನ್ನು ಹಿಂಗೆ ಹಾಕೋಬೋದಲ್ಲ ಮಸ್ತ್ ಥರ. ಆಹಾ, ಚುಮು ಚುಮು ಅನಿಸ್ತಿದೆ ಚಳಿ. ವಾವ್, ಜೆಲ್ ಥರ ಹಂಗೆ ಅಂಟ್ಕೋತೈತೆ ಫ್ರೆಂಡ್ಸ್. ಹಿಂಗೆ ಬ್ಯೂಟಿನೂ ನನ್ನ ಸ್ಕಿನ್ಗೆ ಅಂಟ್ಕೊಳ್ಳಿ ಅಂದ್ಬಿಟ್ಟು ಇದೆಲ್ಲ ಟ್ರೈ ಮಾಡ್ತಾಯಿದ್ದೀನಿ.
ಓ, ಭ್ರಮೆ.
ಎಷ್ಟು ದಿನದಿಂದ ವೆಯ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ಈ facepack ನಾನು ಟ್ರೈ ಮಾಡಲೇಬೇಕು ಮಾಡಲೇಬೇಕು ಅಂತ ಟೈಮೇ ಬಂದಿಲ್ಲ. ಒಟ್ಟಿನಲ್ಲಿ ಇವತ್ತು ಟೈಮ್ ಫಿಕ್ಸ್ ಮಾಡಿಕೊಂಡೆ. ನ್ಯಾಚುರಲ್ ಅಲ್ವಾ, ಅದಕ್ಕೆ ಧೈರ್ಯ. ಇದೊಂಥರ ಬಟ್ಟೆ ಥರ ಮುಖದ ಮೇಲೆ ಕಾಟನ್ ಬಟ್ಟೆ ಹದ್ಬಿಟ್ಟು ಹಿಂಡ್ಬಿಟ್ಟು ಒಣಗಾಕೊಂಡಂಗೈತೆ. ಇದು ಯೂಸ್ ಮಾಡ್ತಾ ಇರೋದು ಫ್ರೆಂಡ್ಸ್, ನಾನು ನೋಡಿದ ಪ್ರಕಾರ ಇದರ ರಿಸಲ್ಟ್ ಏನಂದರೆ ಸ್ಕಿನ್ ಗ್ಲೋಯಿಂಗ್. ಅದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ದಪ್ಪ ಆಗ್ತಾ ಇದ್ದೀನಾ? ನಾನ್ ವೆಜ್ ಎಲ್ಲ ಬಿಟ್ಟಿದ್ದೀನಲ್ಲ, ಜಂಕ್ ಫುಡ್ ಎಲ್ಲ ಬಿಟ್ಟಿದ್ದೀನ, ಮೊಟ್ಟೆ ಬಾಕ್ಸ್ ಬಿಟ್ಟಿದ್ದೀನಿ ಮೇನು. ವಾವ್, ಸೂಪರ್ ಡೂಪರ್ ಕಾಣಿಸ್ತೈತೆ ಫ್ರೆಂಡ್ಸ್. ರಿಸಲ್ಟ್ ಹಿಂಗೆ ಬಂದ್ಬಿಟ್ರೆ ಸಾಕು. ಅಂದರೆ ಈ ಥರ ವಿಚಿತ್ರವಾಗಿ ಬರೋದು ಬೇಡ, ಗ್ಲೋಯಿಂಗ್ ಬಂದರೆ ಸಾಕು. ಈಗ ನಾವು ನೆಕ್ ಕೇರ್ಗೆ ಬರುವ. ನೆಕ್ ಕೇರ್ಗೆ ಬೇರೆ ಪ್ಯಾಕ್ ಫ್ರೆಂಡ್ಸ್. ಇದು ವರ್ಕ್ ಆಗಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಅಕ್ಕಿ ಹಿಟ್ಟು, ಅರಿಶಿನ, ನಿಂಬೆ ರಸ ಹಾಕೋಬೇಕು. ಸ್ವಲ್ಪ ಪೇಸ್ಟ್, ಇಷ್ಟೇ ಸಾಕು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮಿನಿ ಪಾರ್ಲರ್ ಆಗೋಯ್ತು ಫ್ರೆಂಡ್ಸ್ ನಮ್ಮನೆ ಇವತ್ತು. ಹಚ್ಕೊಳ್ಳೋದು ಪೇಸ್ಟ್ ಹಚ್ಚಿದ್ರೆ ಫ್ರೆಂಡ್ಸ್ ಏನಾರ ಕಪ್ಪು ಕಲೆಗಳಿದ್ರು ಮುಖದಲ್ಲಿ ಇವಕ್ಕೆಲ್ಲ ಹೆಲ್ಪ್ ಆಗ್ತೈತೆ. ಪರವಾಗಿಲ್ಲ, ಪೇಸ್ಟ್ ಕಂಪನಿ ಮುಂದೆ ಜೀವನದಲ್ಲಿ ಮುಂದೆ ಬರ್ತೈತೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನನಗೊಂದು ಅನ್ನಿಸ್ತೈತೆ ಫ್ರೆಂಡ್ಸ್, ನ್ಯಾಚುರಲ್ ಬ್ಯೂಟಿ ಕೇರ್ ಅಂತ ಒಂದು ಪಾರ್ಲರ್ ಓಪನ್ ಮಾಡಬೇಕು ಅಂತಿದ್ದೀನಿ.
ಹೊಡೆದ್ರು ಹೊಡೆದ್ರು ಹುಚ್ಚರ ಹೊಡೆದಂಗ್ ಹೊಡೆದ್ರು.
ಈ ಥರ ಎಕ್ಸ್ಪೆರಿಮೆಂಟ್ ಮೇಲೆಲ್ಲ ಜನಗಳ ಮೇಲೆ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಒಂದು ಕಡೆ ಆಸೆ ಬರ್ತಾ ಇದೆ ಆ ಥರ ಮಾಡೋಣ ಅಂತ, ಇನ್ನೊಂದು ಕಡೆ ಜನಗಳು ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ಏನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂದ್ಬಿಟ್ಟು ಒಂದು ಕಡೆ ಭಯ ಬರ್ತೈತೆ. ಅದಕ್ಕೆ ನನ್ನ ಮೇಲೆ ಎಲ್ಲ ಎಕ್ಸ್ಪೆರಿಮೆಂಟ್ಸ್ ಮಾಡ್ತೀನಿ ಮೊದಲು, ಆಮೇಲೆ ಇದ್ರ ಬಗ್ಗೆ ನಾನು ಸಂಶೋಧನೆ ಮಾಡ್ತೀನಿ ಫ್ರೆಂಡ್ಸ್. ಹೆಂಗೆ ಏನು ಜನಗಳ ಮೇಲೆ ಪ್ರಯೋಗ ಮಾಡ್ಬೋದಾ, ಹೆಂಗೆ ಏನು ಅಂತೆಲ್ಲ. ಅಪ್ಪ ಕೂಲಾಗೈತೆ ಒಂಥರ. ಓಕೆ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ಡ್ರೈ ಆಗಲು ಬಿಡುವ. ಎಲ್ಲ ಬಾಕ್ಸ್ ತಂದಿಲ್ಲ ಅಂತ ಇವತ್ತುನಾ?
ಬಂದ್ರೆ ಬರ್ತಂತೆ ಇದ್ರ ಬೆಳಿಗ್ಗೆ ಅಂತ.
ಹಾಂ, ಏನೋ ಕೇರೆ ಮಾಡ್ತೀರಾ ಹೋಗ್ತಾ ಇದೆಯಾ?
ಈ ಖರಾಬ್ ಫಿಗರ್ನೆಲ್ಲ ನೋಡಿದ್ದೀನಲ್ಲ.
ಅವನು ನನ್ನೇ ಕಾಯ್ತಾನೆ.
ಸರಿ, ನಾನು ಕಾಯ್ತಾರ್ಲಿ. rangoli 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 ಮೇಲೆ ಕಾಲು ಇಕ್ಕಿದ್ರೆ ಮುಗೀತ್ ಕತೆ, ಇಬ್ಬರಿಗೂ ವಾರ್ನಿಂಗು. ಏನಪ್ಪಿ ಕತ್ಲೆ, ಓ ಲೈಟ್ ಹಾಕಿಲ್ಲ, ಯಾರು ನೋಡಕ್ ಹೋಗ್ತಿದ್ಯಾ? ಬೇಡಪ್ಪಿ ಬೇಡ,
ತಾಕತ್ತಿದ್ರೆ ಬಾರೋ, ಒಳ ಸಾಯಿಸ್ಬಿಡ್ತೀನಿ.
ಊರ್ ಬಿಟ್ಟು ಊರ್ಗ್ ಬಂದಿದ್ದೀವಿ, ಜಗಳ ಗಿಗಳ ಬೇಡ, ಹೊಡಿಬೇಡ ಯಾರನ್ನೂ ಬಾ. ಓ ಅದಕ್ಕ ನಾನೆಲ್ಲೋ ರೊಚ್ಚಿಗೆದ್ದು ಬಿಟ್ಟಿದ್ಯಾ ಅನ್ಕೊಂಡು.
ಯಾಕೆ ಅದ ಇದಾಕ್ತಿದ್ದಾರೆ
ಹಾ ಸಾಕ್ಬಿಡು, ಯಾವ್ದಾದ್ರೂ ಹಾಕು. ಇದು ಕಡಿಮೆ ಬೆಳಕು, ಅದು ಜಾಸ್ತಿ ಬೆಳಕಲ್ಲ.
ಇದಾಗ್ಬಿಡು ತಾನೆ.
ಹಾಂ ಸಾಕು, ಕಡಿಮೆ ಬೆಳಕೆ ಸಾಕು. ನಾನೇ ಪಳಪಳ ಅಂತ ಹೊಳಿತೀನಿ ಇನ್ನು ಸ್ವಲ್ಪ ಹೊತ್ತು ಮುಖ ತೊಳ್ಕೊ ಬಂದ್ಮೇಲೆ. ಓಕೆ ಫ್ರೆಂಡ್ಸ್, 20 ನಿಮಿಷ ಆಯಿತು. ಈಗ ಮುಖ ತೊಳೆದು ನೋಡೋಣ. ಶಿವ ನನ್ನ ಗುರುತೇ ಸಿಗ್ಬಾರ್ದು, ಯಾವುದೋ ಹೀರೋಯಿನ್ ಹೀರೋಯಿನ್ ಅಂತ ಬಾಯಿ ಬಡ್ಕೊಬಿಡ್ಬೇಕು ಆ ರೇಂಜ್ಗೆ. ಈಗ ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ ಫ್ರೆಂಡ್ಸ್. ಈ ಥರ ಆದರೆ ಸಾಕು ಅಂತ ಅನ್ಕೋತೀನಿ. ಟೈಮಿಂಗ್ಸ್ ಅಷ್ಟೇ ಫ್ರೆಂಡ್ಸ್, ಅದು ಹಾರಿರೋದು ಅದ್ರ ಪ್ರಕಾರ ಬೇಡ, ಟೈಮಿಂಗ್ಸು. ಈಗ ಬಿಸಿಲಿಲ್ವಲ್ಲ, ಅದಕ್ಕೋಸ್ಕರ ಇಷ್ಟು ಸಾಕು ಅಂತ ಅನ್ಕೋತೀನಿ.
2,000 years later.
Okay friends, fresh ಆದಮೇಲೆ ನನ್ನ ಮುಖ ಹಿಂಗೆ ಕಾಣಿಸ್ತಿದೆ. ಈ ಕಡೆ ನೋಡೋಕೆ ಹೋಗ್ಬೇಡಿ, ಈ ಕಡೆ ಒಂದು ಪಿಂಪಲ್ಸ್ ಆಗ್ಬಿಟ್ಟೈತೆ, ಕಬಾಬಲ್ಲಿ ಅಡ್ಡಿ ಥರ. ಸಾಫ್ಟ್ ಅನ್ನಿಸ್ತೈತೆ I feel.
ಚೆನ್ನಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮಾಮೂಲಿ ನಾವು ಮಾಡಿಕೊಂಡಿದ್ದೀವಲ್ಲ ಕ್ಯಾರೆಟು ಬೀಟ್ರೂಟು ಆಯಿಲು, ಇದನ್ನೇ ಮಾಯ್ಶ್ಚರೈಸಿಂಗ್ ಆಗಿ ಹಚ್ಚುವ. ಒಂದೇ ಸಲಕ್ಕೆ ರಿಸಲ್ಟ್ ಕೊಡಲ್ಲ ಫ್ರೆಂಡ್ಸ್, ನಾಳೆ ನಾಳಿದ್ದು ನೋಡಬೇಕು ನನ್ನ ಮುಖ ಹೆಂಗೆ ಪಳ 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 ಆಗಿರ್ತಿದೆ ಅಂತ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ನೀವು ಆಯಿಲ್ ಫುಡ್ಡು ಚಿಕನ್ ಮಟನ್ ಜಾಸ್ತಿ ತಿಂದರೆ ಅದಕ್ಕೆ ಪಿಂಪಲ್ಸ್ ಅಂದ್ರಿ. ನೋಡಿದ್ರ ಫ್ರೆಂಡ್ಸ್ ಹೆಂಗಿದೋ ಬರ್ತಾವೆ ಫ್ರೆಂಡ್ಸ್. ಹೆಣ್ಮಕ್ಳಂದರೆ ಹಂಗೆ ಪಿಂಪಲ್ಸ್ ಅಂದರೆ ಹೆಣ್ಮಕ್ಳು, ಹೆಣ್ಮಕ್ಳು ಅಂದರೆ ಪಿಂಪಲ್ಸು. ಏನು ಮಾಡೋಕ್ಕಾಗಲ್ಲ, ಹಣೆ ಬರ ಅನ್ಭವಿಸ್ಬೇಕಷ್ಟೆ. ಮಿಡ್ ನೈಟ್ ಮೇಕಪ್ ಇದು, ಇದ್ರ ಹೆಸರು. Oh my dear Dairy Milk, I miss you so much. Dairy Milk ತಿನ್ನೋಕ್ಕಾಗಲ್ಲ ಅಂತಾನೆ ಈ ಚಾಕ್ಲೇಟು ಫ್ಲೇವರು ಲಿಪ್ಸ್ಟಿಕ್ ನನ್ನ ಹತ್ರ ಬಂದೈತೆ ಫ್ರೆಂಡ್ಸ್. ಡೈರಿ ಮಿಲ್ಕ್ ಅವೆಲ್ಲ ಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಒಂಥರ ವಿಸ್ಮಯ ಫ್ರೆಂಡ್ಸ್, ನಾನು ಬಿಟ್ಟಿದ್ದೀನಿ, ನನಗೆ ನಂಬಕ್ಕಾಗ್ತಿಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೀವು ಐಲೈನರ್ ಹಚ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಐಲೈನರ್ ಹಚ್ಕೋತೀನಿ. ಯಾರಾರ ಹೆಣ್ಮಕ್ಳು ಕೆಲಸ ಮಾಡ್ಕೊಬಂದರೆ ಸುಸ್ತಾಗಿ ಒಂದು ಕಡೆ ಬಿದ್ದಿರ್ತಾರೆ, ನಾನು ಹಿಂಗೆ ಮೇಕಪ್ ಮಾಡ್ತಾ ಬಿದ್ದಿದ್ದೀನಿ. ಓಕೆ ಫ್ರೆಂಡ್ಸ್, ನಾವಿವಾಗ ಡಿನ್ನರ್ಗೆ ಪ್ಲ್ಯಾನ್ ಮಾಡುವ. Very very special dinner friends ಲೈಫಲ್ಲಿ ನಮಗಿದು. ಟಂಟಡ ತಂಗಲ್ tomotobath ಇದೇ ಡಿನ್ನರ್ ಫ್ರೆಂಡ್ಸ್. ಏನಾದ್ರು ಸ್ಪೆಷಲಾಗಿ ಮಾಡೋಣ ಅಂದರೆ ಇದು ವೇಸ್ಟ್ ಆಗ್ಬಿಡ್ತೈತೆ, ಅನ್ನ ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್ ನನಗೆ ಲೈಫಲ್ಲಿ. ಅದಕ್ಕೆ ಇದಕ್ಕೆ ಸೈಡ್ಗೆ ಏನಾರ ಮಾಡೋಣ ಅಂತ ನನ್ನ ಮನಸ್ಸು ಹೇಳ್ತೈತೆ. ಶಿವನೇ ಕೇಳೋಣ. ಅಪ್ಪಿ, tomotobath ಗೆ ಸೈಡ್ಗೆ ಏನು ಬೇಕು?
ಹ್ಞೂ. ಮೊಟ್ಟೆ ಬೇಕು.
ಮೊಟ್ಟೆ. ಮೊಟ್ಟೆ ನೀನು ಹೊಟ್ಟೆ ಹೊಡಿಯ ಮುಂದೆ ಹಂಗಿಸ್ಕೊಂಡು ತಿಂದು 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 ಕೊರ್ಗಿ ಕೊರ್ಗಿ ಸಣ್ಣ ಆಗ್ಬಿಟ್ಟೆ ನಾನು.
ಇನ್ನೇನು ಮಾಡಿ? ಬಜ್ಜಿ ಹಾಕಿಯಾ?
ಬಜ್ಜಿ
ಹ್ಞೂ.
ಓಕೆ.
ಮೆಣಸಿನ್ಕಾಯಿ ಇದಾವೆ, ಮಿರ್ಚಿ ಮೆಣಸಿನ್ಕಾಯಿ.
ಇಲ್ಲ, ಕಡಲೆ ಹಿಟ್ಟು ಸಹ ಇಲ್ಲ.
ಹೋಗಿ ಹತ್ಕೊಂಡು 100 ರೂಪಾಯಿ ತರಲಿ.
ಏನು ಮಾಡ್ದು? ಚಟ್ನಿ ಮ್ಯಾಚಿಂಗ್ ಆಗ್ತೈತೆ ಫ್ರೆಂಡ್ಸ್, ಸ್ವಲ್ಪ ಬಿಸಿ ಬಿಸಿ ಆಗ್ಬೇಕಲ್ಲ, ಅದಕ್ಕೆ ನಾನು ಕುಂಬಳಕಾಯಿ ಬಜ್ಜಿ. ಓ ಫ್ರೆಂಡ್ಸ್, ಒಂದು ಡೆಡ್ ಬಾಡಿ ಬಿದ್ದಿದೆ ಫ್ರಿಜ್ ಒಳಗೆ. Oh my god, I can't believe this.
ಮರಳಿ ಬಾರದೂರಿಗೆ ನಿನ್ನ ಪಯಣ.
Dairy Milk ತಿನ್ಬಿಟ್ಟು ನೆಗದ್ ಬಿದ್ನಲ್ಲಿ ಕೈ ಆಗ್ಬಿಟ್ಟೈತಲ್ಲ. ಕದ್ದು ಮುಚ್ಚಿ ನನ್ನ ಡೈರಿ ಮಿಲ್ಕ್ ತಿಂದರೆ ಇದೇ ಗತಿ. ಅಂದರೆ ಡೈರಿ ಮಿಲ್ಕ್ ತಿಂದು ಇದೇ ಬಗೆ ಹಾಕ್ಸ್ಕೊಂಡೈತಂದ್ರೆ ಇನ್ನು ನಾವು ಫ್ರೆಂಡ್ಸ್. ಬಾಪಿ, ಇಲ್ಲೊಂದು ಡೆಡ್ ಬಾಡಿ ಎತ್ತು ಬಾ. ಅಯ್ಯೋ, ಬದುಕೈತಾ ಹೆಂಗಿದು? ಬದುಕಿಲ್ಲ ಸದ್ಯ. ಇಲ್ಲ ಬದುಕಿಲ್ಲ, ನೆಗದ್ ಬಿದ್ದು ನಲ್ಲಿ ಕೈ ಆಗೈತೆ. ಓಹೋ, ಈಗ ಗೊತ್ತಾಯ್ತು ಫ್ರೆಂಡ್ಸ್ ಇದ್ರ ಸ್ಕೆಚ್ ಏನು ಅಂತ. ಅಂದ್ರೆ ನಾನು ಡೈರಿ ಮಿಲ್ಕ್ ತಿನ್ನಬಾರ್ದು ಅಂದ್ಬಿಟ್ಟು ಪಾಯ್ಸನ್ ಹಾಕಿದ್ದೆ ಡೈರಿ ಮಿಲ್ಕ್ ಒಳಗೆ.
ಬೇಸರವಾಗಿ ಹೋಗ್ಬಿಟ್ಟಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಜಿರಳೆನೇ ನೆಗೆದು ಬಿದ್ದು ನಲ್ಲಿಕಾಯಿ ಆಗೈತೆ ಅಂದ್ರೆ ಇದು ಸ್ಕೆಚ್ ಸ್ಕೀಮ್ ಯಾರ್ದಂತ ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್.
ಕೋಳಿ ಏನು ಸತ್ತಾಗದವಲ್ಲಿ?
ಕೋಲ್ಡ್ ಸತ್ತಿಲ್ಲ, ಡೈರಿ ಮಿಲ್ಕ್ ತಿಂದು ಸತ್ತೈತೆ.
ಹ್ಞೂ ಹ್ಞೂ
ಕೋಲ್ಡ್ ಸತ್ತಿದ್ರೆ ಡೈರಿ ಮಿಲ್ಕ್ ಉಳ್ಕೋಬೇಕಾಯ್ತು ಫ್ರೆಂಡ್ಸ್, ಖಾಲಿ ಪ್ಯಾಕೆಟ್ ಐತೆ.
ಸರಿ.
ಈ ಡೆಡ್ ಬಾಡಿಗೆ ಕಾರಣ ಶಿವಕುಮಾರ್.
ಹ್ಞೂ
ಅಂದ್ರೆ ಇದಕ್ಕೆ ಸ್ಕೆಚ್ ಹಾಕಿರೋದು ನನಗೆ, ಬಲಿಯಾಗಿರೋದು ಈ ಅಮಾಯಕ ಪ್ರಾಣಿ. ನನಗೆ ಭಯ ಆಗಲ್ಲ ಫ್ರೆಂಡ್ಸ್, ಕೈಯಲ್ಲೇ ಹಿಡ್ಕೋತೀನಿ. ಇದೆಲ್ಲ ಒಂಥರ ನಮ್ಮ ಜಾತಿಗೆ ಸೇರಿದ ಒಂದು ಪ್ರಾಣಿ ಅಷ್ಟೇ, ಹೆಚ್ಚು ಕಡಿಮೆ ಇದು ನಾನು ಒಂದೇ ಜಾತಿ. ಓಕೆ ಫ್ರೆಂಡ್ಸ್, ಈಗ ನಾನು ಸಿಂಪಲ್ ಆಗಿ ಒಂದು ಚಟ್ನಿ ಮಾಡ್ತಾ ಇದ್ದೀನಿ. ಇದ್ರ ಹೆಸರು ಸಿಂಪಲ್ ಆಗಿ ಒಂದು ಚಟ್ನಿ. ಒಂದು ಜಾರ್ ತಗೋಬೇಕು ಚಿಕ್ಕದು, 2 ಒಣಮೆಣಸಿನ್ಕಾಯಿನ ಹಾಕೋಬೇಕು, ಬೆಳ್ಳುಳ್ಳಿ ಸುಲ್ಕೋಬೇಕು, 1 4 ಬೆಳ್ಳುಳ್ಳಿ, ಹುರ್ಗಡ್ಲೆ, ಒಂದು ಬೊಕ್ಸೆ. ಈಗ ಒನ್ ಟೈಮ್ಗೆ ಸಾಕು ಫ್ರೆಂಡ್. ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ನಾವು ರುಬ್ಬಿದರೆ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಘಮ ಘಮ ಅಂತೈತೆ ಫ್ರೆಂಡ್ಸ್. ಇಡ್ಲಿಗೆ <coughs> ಸೂಪರ್ ಆಗಿರ್ತೈತೆ, ಇಡ್ಲಿಗೆ, ದೋಸೆಗೆ, ರೈಸ್ಗೆ, ಮುದ್ದೆಗಂತೂ ಅಲ್ಟಿಮೇಟು. ಓಕೆ ಫ್ರೆಂಡ್ಸ್, ಈಗ ತಂಗ್ಳನ್ನಕ್ಕೆ ಒಂದು ಸ್ವಲ್ಪ ಮೇಕಪ್ಪು ಅದು ಇದು ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟು ಚೆನ್ನಾಗಿರ್ತೈತೆ. ಅದಕ್ಕೆ ನಾನು ಸ್ವಲ್ಪ ಕ್ಯಾರೆಟ್ ಮತ್ತು ಬೀನ್ಸ್ನ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ. ಅನ್ನನ ವೇಸ್ಟ್ ಮಾಡೋದ್ಕಿಂತ, ಇಲ್ಲ ತಂಗಳು ತಿನ್ನೋದಕ್ಕಿಂತ, ಇಲ್ಲ ಬಿಸಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ವೆರೈಟಿಯಾಗಿ ಟ್ರೈ ಮಾಡ್ಬೋದಲ್ಲ ಫ್ರೆಂಡ್, ರುಚಿಯಾಗೂ ಇರ್ತೈತೆ. ನಮಸ್ಕಾರ ಕಣಣ್ಣ.
ಮಾಡೋಲ್ಲ.
ರಿಮೋಟ್ ಗೊತ್ತಿಲ್ಲ, ಸೌಂಡ್ ಏರಿಸ್ತಾ ಬಿದ್ದೈತೆ ಹಂಗೆ. ಲಕ್ಷ್ಮಿ ಬಾರಮ್ಮ. ಹಾ ಬರ್ತಾರೆ ಬರ್ತಾರೆ ಲಕ್ಷ್ಮಿ. ಮತ್ತೆ ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡಿರೋರಿಗೆ ಪಾಪ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗ್ಬೋದೇನೋ. ಟಿವಿ ಸೌಂಡು, ಮ್ಯೂಸಿಕ್ಸು ಅದು ಇದು ಏನು ಬರಬಾರ್ದು, ಟಿವಿದು ರೆಕಾರ್ಡ್ ಆಗಬಾರ್ದು ಫ್ರೆಂಡ್ಸ್, ಚಾನಲ್ಲು ಡಮರ್ ಆಗ್ಬಿಡ್ತೈತೆ. ಅದಕ್ಕೆ ನಾನು ಸ್ವಲ್ಪ ಭಯ ಪಡ್ತೀನಿ. ಕ್ಯಾರೆಟ್ ಸ್ವಲ್ಪ ಬೀನ್ಸು, ಹೂಕೋಸಿದ್ರು ಚೆನ್ನಾಗಿರ್ತೈತೆ, ಬಟ್ ಇಲ್ಲ ಫ್ರೆಂಡ್ಸ್, ಜಾಸ್ತಿ ಹೂಕೋಸೆಲ್ಲ ಬಳಸಲ್ಲ ನಾವು. ನಾನೇ ಇದ್ದೀನಲ್ಲ ಮನೇಲಿ, ಹೂ ಥರ ಇದ್ಲು ಹೂಕೋಸು, ಅದು ನಾನೇ ನಾನೇ ತಿನ್ನಲ್ಲ, ಮತ್ತೆ ಯಾಕೆ ಕೋಸು. ಸ್ಲೈಸಾಗಿ ಕಟ್ ಮಾಡ್ಕೋಬೇಕು, ಬೇಗ ಬೇಯಬೇಕು, ಯಾಕಂದರೆ ಆಲ್ರೆಡಿ ಅದು tomotobath, ಅದನ್ನು ವಿಚಿತ್ರ ಬಾತ್ ಮಾಡ್ಬೇಕಂದ್ರೆ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡು ಅದಕ್ಕೆ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಆಮೇಲೆ ಕ್ಯಾರೆಟ್ ಬೀನ್ಸ್ ಹಾಕೊಳ್ತಾ ಇದ್ದೀನಿ. ಇವೆರಡೇ ತರಕಾರಿಲಿ ಮಾಡ್ತಾ ಇರೋದು ಫ್ರೆಂಡ್ಸ್. ಇದೊಂಥರ ವಿಚಿತ್ರ ಅಡುಗೆ ಅಲ್ವಾ, ಮೊದಲನೇ ಸಲ ಹಿಂಗೆ ಟ್ರೈ ಮಾಡೋಣ, ನೆಕ್ಸ್ಟ್ ಟೈಮ್ ಅನ್ನಗಿನ ಉಳ್ದಾಗ ಏನಾರ ಮಾಡೋಣ ವಿಚಿತ್ರವಾಗಿ ಅಂತ ಉಪ್ಪು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಪಲಾವು ಅದು ಇದು ಅನ್ನಗಳು ಮಿಕ್ಬಿಡ್ತಿದ್ದಲ್ಲ ಫ್ರೆಂಡ್ಸ್, ಒಗ್ಗರಣೆ ಮಾಡ್ಕೊಂಡು ತಿನ್ಬೋದು. ವೈಟ್ ಅನ್ನ ಮಿಕ್ಕಿದ್ರೆ ಹುಳಿ ಗೊಜ್ಜು ಮಾಡ್ಕೊಂಡ್ರೆ, ಅಂದರೆ ಹುಣಸೆಹಣ್ಣು ಉಪ್ಪು ಚೆನ್ನಾಗಿ ಕುದಿಸ್ಬಿಟ್ಟು ಅನ್ನ ಮಿಕ್ಸ್ ಮಾಡಿಟ್ಬಿಟ್ರೆ 3 ದಿನ ಆದರೂ ಅಳಸಲ್ಲ, ಅದನ್ನು ಪುಳಿಯೋಗರೆ ಮಾಡ್ಕೋಬೋದು. ಏನೇನೋ ಟೆಕ್ನಿಕ್ ಉಪಯೋಗಿಸ್ಬೋದು ಫ್ರೆಂಡ್ಸ್, ಅದರಲ್ಲಿ ಇದೊಂದು ಈ ಥರ ಟೊಮೊಟೊ ಬಾತ್ನ ವಿಚಿತ್ರ ಬಾತ್ ಮಾಡೋದು ಒಂದು ಏನಿಲ್ಲ, ಚೆನ್ನಾಗಿರ್ತಿದೆ ಟೇಸ್ಟು. ಅನ್ನ ಸ್ವಲ್ಪ ಬೆಳಗ್ಗೆ ಸಪ್ಪೆ ಆಗಿತ್ತು ಫ್ರೆಂಡ್ಸ್, ಅದಕ್ಕೆ ಈಗ ಒಂದು ಸ್ವಲ್ಪ ಅನ್ನದ ಮೇಲೆ ಉಪ್ಪು ಹಾಕ್ಕೊಂಡು ಗರಂ ಮಸಾಲ ಸ್ವಲ್ಪ, ಬಿರಿಯಾನಿ ಮಸಾಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಏನೋ ಒಂದು ಟೇಸ್ಟ್ ಚೆನ್ನಾಗಿ ಬರ್ತಿದೆ ಅಂತ. ಸೋಯಾ ಸಾಸು, ಟೊಮೊಟೊ ಸಾಸ್ ಹಾಕ್ಕೊಳ್ಳೋಣ ಅಂತ ನೋಡಿದೆ, ಬೇಡ ಚೆನ್ನಾಗಿ ಬರಲ್ಲ ಅಂತ ಗೊತ್ತಾಗ್ಬಿಡ್ತು. ಈ ಥರ ರೈಸಲ್ಲಿ ಅವೆರಡು ಹಾಕ್ಕೊಂಡ್ರೆ ಮಿಕ್ಸ್ ಆಗಲ್ಲ, ಚೆನ್ನಾಗಾಗಲ್ಲ ಅಂದ್ಬಿಟ್ಟು ಇದನ್ನಿಷ್ಟನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ಬೆಳಗ್ಗೆ ತಂಗ್ಳನ್ನೂ ಬಿಸಿ ಆಗ್ತೈತೆ, ಮತ್ತು ಈ ಥರ ಮಸಾಲ ಸಲ ಹಾಕಿರೋದ್ರಿಂದ, ತರಕಾರಿ ಎಲ್ಲ ಹಾಕಿರೋದ್ರಿಂದ ಒಂಥರ ಟೇಸ್ಟು ರುಚಿಯಾಗಿರ್ತೈತೆ ಅಂದ್ಬಿಟ್ಟು. ಏನಿಲ್ಲ ಫ್ರೆಂಡ್ಸ್, ತಂಗ್ಳನ್ನಗಳನ್ನ ಈ ಥರ ಹುರ್ಕೊಬಿಟ್ರೆ ತುಂಬ ರುಚಿಯಾಗಿರ್ತೈತೆ. ಆದರೆ ನಾವು ತಿನ್ನಲ್ಲ. ಯಾವ್ದಾರ ಫಂಕ್ಷನ್ಗಳಲ್ಲಿ ಊಟ ಗೀಟ ಮಿಕ್ಕಿದ್ರೆ ವೇಸ್ಟ್ ಮಾಡೋ ಬದಲು ಹಿಂಗೆ ಮಾಡಿ ನೋಡ್ರಿ. ನಮಗಿದೆಲ್ಲ ಅಭ್ಯಾಸ ಐತೆ ಫ್ರೆಂಡ್ಸ್ ತಿಂದು, ಹಾಗಾಗಿ ಈ ಥರ ಮಾಡಿದೆ. ಟೊಮೊಟೊ friedrice, ಚಟ್ನಿ, ಮೊಸರು, ರಸಕವಳ ಜಮಾಯಿಸು ಜಮಾಯಿಸು. ದೊಡ್ಡಣ್ಣ ಮಿಕ್ಕಿರೋ ಪೂರಿ, ದೋಸೆ, ಇಡ್ಲಿ, ವಡೇಲಿ ಇವತ್ತು ಒಪ್ಪು ಮಾಡ್ಬೋದು. ನಾನು tomotobath ನ friedrice ಮಾಡಬಾರ್ದಾ?
ಕಿಚ್ಕ ಪಚ್ಕ ಕಿಚ್ಕ ಪಚ್ಕ ಅಂತ ಕೈಯಲ್ಲಿ ಕಲಸ್ಬಿಟ್ಟು ಒಗ್ಗರಣೆ ಕೊಟ್ರೆ ಅಂತ ತಿನ್ಬೇಕು, ಗೊತ್ತಾಯ್ತಾ?
ದೊಡ್ಡಣ್ಣವರ ಇನ್ಸ್ಪಿರೇಷನ್ ತಗೊಂಡು ಹಿಂಗೆ ಮಾಡಿದೆ. ಹೆಂಗೈತಪ್ಪಿ?
ಸೂಪರ್.
ನಾನು ಹೇಳಿಲ್ಲ, ತಂಗ್ಳು ಪಂಗ್ಳು ಕಿವುಚಿದ್ರೇನೆ ಅದು ರುಚಿ ಜಾಸ್ತಿ. ಟೇಸ್ಟ್ ಯಾವ ಥರ ಐತೆ ಹೆಚ್ಚು ಕಡಿಮೆ?
ಕುಸ್ಕ ಥರ.
ಕುಷ್ಕ friedrice ಮಾಡಿದೆ, ಕುಷ್ಕ ಆಗೋಯ್ತು. ಅದು ಟ್ಯಾಲೆಂಟ್ ಅಂದ್ರೆ ಫ್ರೆಂಡ್ಸ್, ನಾವೊಂದು ಮಾಡಿದ್ರೆ ಅದು ಇನ್ನೊಂದಾದ್ರೇನೆ ಅದು ರಿಯಲ್ ಟ್ಯಾಲೆಂಟು. ಚಟ್ನಿ ಜೊತೆ ಚೆನ್ನಾಯ್ತಾ? ಮೊಸರು ಹಾಕೋಬೇಕಾರೆ ನಿಮಗೆ ಬೇಡ. ಸ್ಮೆಲ್ಗೆ ಘಮ ಘಮ ಅಂತಿದೆ ಫ್ರೆಂಡ್ಸ್. ಈ ವಿಚಿತ್ರವಾದ ಅಡುಗೆ ನಾನು ನಿನ್ನ ಜೊತೆನೇ ತಿನ್ಬೇಕು ಅನಿಸ್ತಿದೆ. ಏನಾದರೂ ಸಮಥಿಂಗ್ ಸಮಥಿಂಗ್ ಅನಿಸ್ತೈತಾ? ತಲೆ ಸುತ್ತು
ಯಾವ್ದು ಕಣಕ್ಕೆ?
ಏನಿಲ್ಲ. Thank you. ನಾವೇ ಹಿಂಗೆ ತಿಂತಾ ಇದೀವಿ. ಟಾಮ್ ರಿಯಾಕ್ಷನ್ ನೋಡ್ಬೇಕು ಫ್ರೆಂಡ್ಸ್, ಅವ್ನು ಹೆಂಗೆ ವಿಚಿತ್ರವಾಗಿ ತಿನ್ಬೋದು ಅಂತ.
ಹಿಂಗೆ.
ಸೂಪರ್ ಐತೆ ನಿಜ ಫ್ರೆಂಡ್ಸ್, ರುಚಿಯಾಗೈತೆ. ಚಟ್ನಿ ಒಳ್ಳೆ combination.
A few inches later.
Friends, ಹೊಟ್ಟೆ ತುಂಬ ಊಟ ಮಾಡಿದ್ದು ಆಯಿತು, ಬೆಚ್ಚಗೆ ಸ್ವೆಟರ್ ಹಾಕೊಂಡಿದ್ದು ಆಯಿತು. ಈಗ ನಾನೊಂದು ಡೀಪ್ ಕೆಲಸಕ್ಕೆ ಇಳಿತಾ ಇದ್ದೀನಿ ಫ್ರೆಂಡ್ಸ್. ಅದೇ ನಮ್ಮ ಹೋಮ್ ಡೆಕೋರ್. ರಾತ್ರಿ ಹೊತ್ತೆ ಟೈಮ್ ಸಿಗ್ತಾರದು ಫ್ರೆಂಡ್ಸ್ ನನಗೆ. ಅದಕ್ಕೆ ಇಷ್ಟೊತ್ತಲ್ಲೇ ಒಂದೊಂದು ಸ್ವಲ್ಪ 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 ಮಾಡ್ಕೊಳ್ಳೋಣ ಅಂತ ಅದು ಮಾಡ್ದೇನೆ. ಅದೇ ಬರ್ಡ್ಸ್ ಮಾಡ್ದಲ್ಲ ಫ್ರೆಂಡ್ಸ್, ಅದೇ ಲಾಸ್ಟ್, ಮತ್ತೆ ಏನು ಮಾಡಲಿಲ್ಲ. ನೋಡಿ, ರಟ್ಟುಗಳೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಯಾವಾಗ ನಂಗೆ ತಟ್ ಅಂತ ಇಂಟ್ರೆಸ್ಟ್ ಬರ್ತಿತ್ತು, ಆ ತಟ್ ಅಂತ ಎತ್ಕೊಂಡು ಕುತ್ಕೊಳ್ಳೋಣ ಅಂದ್ಬಿಟ್ಟು ಕಣ್ಮುಂದೆನೇ ಇಟ್ಕೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇದಕ್ಕೆ ಟೈಮ್ ಕೊಡು ಟೈಮ್ ಕೊಡು ಅಂತ ನನ್ನ ಮನಸ್ಸು ಹೇಳಬೇಕು ಅದಕ್ಕೆ. ಆದರೆ ಇದಕ್ಕೆ ಟೈಮ್ ಕೊಡ್ತಾರೆ, ನಾನು ಬೇರೆನೇ ಟೈಮ್ ಕೊಡ್ತಾ ಹೋಗ್ತಾ ಇದ್ದೀನಿ. ಈಗ ಕೊಡಪ್ಪಿ, ರೆಡ್ ಕಲರ್ ಕೊಟ್ಬಿಡಂಗೆ. I think ಇದು ವರ್ಕ್ ಆಗಲ್ಲ. ಒಂದು ಬಿಳಿ ಪೇಂಟ್ ಅಂಡ್ ಒಂದು ರೆಡ್ ಪೇಂಟ್ ಇದೆ ಫ್ರೆಂಡ್ಸ್, ಅದನ್ನ ತಗೋತೀನಿ. ಇವುಗಳಲ್ಲಿ ನಾನು ಮಾಡ್ತಾ ಇದ್ದೀನಿ. ನಮ್ಮ ದೇವ್ರ ಮನೆ ಝೂಮಲ್ಲಿ ನೋಡಿದ್ದೀರಾ ಫ್ರೆಂಡ್ಸ್, ಅಲ್ಲಿ ಕೆಳಗಡೆ ಡಿಸೈನ್ ಮಾಡೋಣ ಬಾರ್ಡ್ರ್ ಮತ್ತೆ rangoli ಹಾಕೋಣ ಅಂತ. ದೇವ್ರ ಮನೆ ಮುಂದೆ rangoli ಹಾಕೋಕ್ಕಾಗಲ್ವಲ್ಲ ಫ್ರೆಂಡ್ಸ್, ತುಳ್ಕೊಂಡು ಓಡಾಡ್ಬಿಡ್ತೀನಿ. ಅದಕ್ಕೆ ಪೇಂಟಲ್ಲಿ ಹಾಕ್ಬಿಟ್ರೆ ಬೆಳಗ್ಗೆ ಅಷ್ಟಲ್ಲಿ ಒಣಗ್ಬಿಡ್ತೈತೆ. ಸಖತ್ ಐಡಿಯಾ ಅಲ್ಲ, ಈಗ ತಾನೇ ಐಡಿಯಾ ಬಂತು ಫ್ರೆಂಡ್ಸ್, ಫುಲ್ ಖುಷಿ ಆಗ್ಬಿಟ್ಟೆ. ಅದು ಟೈಮ್ ಅದು ಅದೇ ಟೈಮ್ಗೆ ಇದು ಸಹ ಇತ್ತಲ್ಲ ಅದಕ್ಕೆ. ಮತ್ತೆ ಇನ್ನು ಏನೇನೋ ಮಾಡಬೇಕು, ಡೋರ್ಗೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಬಟ್ ಯಾವಾಗ ಆಗ್ತೈತೆ ಗೊತ್ತಿಲ್ಲ. ಟಾಮ್ಸ್, ಓ ರುಚಿಗೆತ ರುಚಿಗೆತ ಯಾರ ಮೇಲೂ. ಕೂಲ್ ಟಾಮ್ ಕೂಲ್, ಬಾ ಬಾ ಬಾ, ಅವರೆಲ್ಲ ನಿನ್ನ ಫ್ರೆಂಡ್ಸೇ.
ಏನಕ್ಕೆ ಮಿಕ್ಸ್ ಮಾಡ್ಕೋಬೇಕಪ್ಪ ಇದು?
ಸೀಮೆಣ್ಣೆ ಐತೆ ಎಲ್ಲ ತಂದು ಕೊಟ್ಟು ನಾವು.
ಸೀಮೆ ಎಣ್ಣೆನಾ? ಗೊತ್ತಿಲ್ಲ. ಟಾಮೂರ್ಗ ಲೈಟ್ ಹಾಕು, ಕಾಣಿಸ್ತೈತೆ. ಹಾಂ, ಬರ್ತಿದ್ದಾವೆ ಬರ್ತಿದ್ದಾವೆ, ಒಂದೊಂದು ಐಟಮ್ಸ್ ಬರ್ತಿದ್ದಾವೆ ನಮ್ಮ ಮನೆಗೆ. ಯಾಕೋ ಟಾಮು, ನಾವಿಲ್ದೇ ಇದ್ದಾಗ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀಯ ತಾನೆ?
ಹಾಂ,
ನಾವಿದ್ದಾಗ ಯಾಕೆ ಹಂಗೆ ಜಂಬ ಮಾಡ್ತೀಯಾ?
ಹವಾ ಹವಾ ಮೇಂಟೈನ್ ಮಾಡ್ತಿದ್ದೆ.
ಸೀಮೆಣ್ಣೆ
ನಾನು ಸೇಮ್ ನಿನ್ನ ಥರ ಚಿಕ್ಕ ಹುಡುಗಿಲ್ಲ ಹಂಗೆ ಆಡ್ತಿದ್ದೆ ಟಾಮ್. ನಮ್ಮ ಅಪ್ಪ ಅಮ್ಮ ಇದ್ದರೆ ಜಗಳಕ್ಕೆಲ್ಲ ಹೋಗ್ಬಿಡ್ತಿದ್ದೆ, ಅವ್ರು ಸೈಲೆಂಟಾಗಿ ಬಿಟ್ಬಿಟ್ಟು ಹೋಗ್ಬಿಡ್ತಿದ್ರು, ನಾಯಿಗೆ ಹೊಡ್ದಂಗೆ ಹೊಡಿಲಿ ಅಂತ. ಈ ಥರ ನಾವು ಪೇಂಟಿಂಗ್ ಮಾಡ್ಬೇಕಾದ್ರೆ ನಮಗೆ ಬ್ರಷ್ ಎಲ್ಲ ವರ್ಕ್ ಆಗಲ್ಲ ಫ್ರೆಂಡ್ಸ್. ಬ್ರಷಲ್ಲಿ ಬೇಡ ಅನ್ನೋಂಥ ಅನ್ನಿಸ್ತೈತೆ. ಕಡ್ಡಿಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎರಡು ಪರ್ಕೆ ಕಡ್ಡಿ ತೊಗೊಂಡಿದ್ದೀನಿ, ತೆಂಗಿನ ಕಡ್ಡಿ ಪರ್ಕೆ ಕಡ್ಡಿ, ತೆಂಗಿನ ಕಡ್ಡಿ ಪರ್ಕೆ ಕಡ್ಡಿ. ಈ ಥರ ಒಂದು ಎರಡು ಬಟ್ಟೆ ಪೀಸಸ್, ಕಾಟನ್ ಪೀಸಸ್ ತೊಗೋಬೇಕು. ಇದು ಬ್ರಷ್ ಮಾಡುವ ವಿಧಾನ ಫ್ರೆಂಡ್ಸ್. ಈ ಥರ ಹಾಕಿ ಈ ಥರ ಕಟ್ಬಿಟ್ಟು ಟೈಟಾಗಿ ಕಟ್ಟಿದ್ರೆ ಬಟ್ಟೆ ಹೀರ್ಕೋತೈತಲ್ಲ, ಆಮೇಲೆ ಪೇಂಟ್ ಮಾಡೋಕ್ಕೆ ಚೆನ್ನಾಗಿರ್ತೈತೆ. ಆ ಥರ ಎರಡು ಮಾಡ್ತೆ ಹಾಕೋತೀನಿ. ಚಿಕ್ಕದಾಗಿ ಬರಬೇಕು ನಮಗೆ. ಹಾಂ, ಇಷ್ಟು ಬಂದರೆ ಸಾಕು rangoli. ಇದನ್ನೇನು ಮಾಡಬೇಕಂದ್ರೆ ಒಂದು ಸಣ್ಣ ದಾರದಲ್ಲಿ ಈ ಥರ ಕಟ್ಕೋಬೇಕು. ನನ್ನ ಟೂತ್ ಪೇಸ್ಟಲ್ಲಿ ಉಪ್ಪು ಖಾರ ಏನೂ ಇಲ್ಲ. ಈ ಥರ ಕಟ್ ಮಾಡ್ಕೋಬೇಕು. ಒಂದು ಬ್ರಷ್ ರೆಡಿ ಆಯಿತು. ಶಿವ ಏನು ಮಾಡ್ತೈತೆ ಅಂತ ಅಬ್ಸರ್ವ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್? ಟಂಟಡ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಚೆನ್ನಾಗೈತಂತೆ ರೈಸು, ಇನ್ನೊಂದು ಸಲ ತಿಂತೈತೆ ಫ್ರೆಂಡ್ಸ್. ತಿನ್ನಲಿ, ತಿನ್ನೋ ವಯಸ್ಸು, ನಮ್ಗೆ ಅರಗಿಸ್ಕೊಳಕ್ಕೆ ವಯಸ್ಸು ಇಲ್ಲ, ಏನೂ ಇಲ್ಲ.
ದಾರ ಕಟ್ಕೊಳ್ಳಿ, ದಾರ ಕಟ್ಕೋ.
ಹಾಂ ಹ್ಞೂ, ಕಟ್ಕೋತಾ ಇದ್ದೀನಿ. ಇದು ನಮ್ಮ ಬ್ರಷ್ಗಳು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ದೇವರು ಕೂಡ ನಲ್ಲ ಇವತ್ತು, ದೇವ್ರು ಕೊಡಲ್ಲ, ದೇವ್ರ ಮನೆಯಲ್ಲ ಇವತ್ತು ಪಳ ಪಳ ಮಾಡಿಬಿಡುವ. ಈ ಥರ ದೇವ್ರ ಮನೆ ಮುಂದೆ ಹಾಕ್ಬೇಕಾದ್ರೆ ಈ ಥರ ಚುಕ್ಕಿ rangoli ಹಾಕೊಳ್ತೀನಿ, ಅಂದರೆ ಸುತ್ತ rangoli. ಇದೇ ಲಕ್ಷಣವಾಗಿ ಕಾಣಿಸೋದು. ನಾವೇನಾರ ಡಿಸೈನ್ದು ಫ್ಲವರ್ದು ಹಾಕಕ್ಕೆ ಹೋದರೆ ಅಷ್ಟು ಲಕ್ಷಣವಾಗಿ ಕಾಣಿಸಲ್ಲ. ಅದಕ್ಕೆ ಇದನ್ನೇ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ನೆನಪಿದೆ, ಹಳೇ ಕಾಲದಲ್ಲಿ ಮನೆಗಳಲ್ಲಿ ಮನೆ ಒಳಗಡೆ ಸುತ್ತ ಈ ಥರ ಡಿಸೈನ್ ಹಾಕ್ತಾಯಿದ್ರು. ನನಗೆ ನೆನಪೈತೆ, ನೋಡಿದ್ದೀನಿ. ನಮ್ಮ ಮನೇಲಿ ಹಾಕ್ತಿರ್ಲಿಲ್ಲ, ಬೇರೆಯವ್ರ ಮನೆಗಳಲ್ಲಿ. ಈ ಕಡ್ಡಿಲಿ ನಾನು ಬ್ರಷ್ ಮಾಡ್ಕೊಂಡಲ್ಲ ಫ್ರೆಂಡ್ಸ್, ಅದು ಹಾಕೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಅಂಟ್ಕೋತಾನೆ ಇಲ್ಲ ಪೇಂಟು. ಅದು ಬೇರೆ ಪೇಂಟು ತಳದಲ್ಲಿ ಕಚ್ಕೊಬಿಟ್ಟೈತೆ, ಅದು ವೇಸ್ಟ್ ಆಗ್ತೈತಲ್ಲ ಅಂದ್ಬಿಟ್ಟು ಈ ಥರ ಗೋರ್ಕೊಂಡು ಗೋರ್ಕೊಂಡು ಹಾಕ್ತಾಯಿದ್ದೀನಿ. ಏನಿಲ್ಲ, ಒಂದು ಸ್ವಲ್ಪ ಇದು ಪೆಟ್ರೋಲ್ ಸಿಕ್ಬಿಟ್ಟಿದ್ರೆ, ಪೆಟ್ರೋಲ್ ಅಲ್ಲ ಸೀಮೆಎಣ್ಣೆನೋ ಏನೋ ಅಂತೂ ಶಿವಣ್ಣ ವೈಟ್ ಸೀಮೆಎಣ್ಣೆ ಅದು ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ತೆಳ್ಳಗಾಗ್ತಾಯಿತ್ತು, ಮಿಕ್ಸ್ ಮಾಡ್ಕೊಂಡು ಹಾಕ್ಬೋದಾಗಿತ್ತು, ಬಟ್ ಆಗಲಿಲ್ಲ. ಹಿಂಗೆ ಏನಾರ ಮಾಡ್ಬೇಕಾದ್ರೆ ನಾನು ಒಂದು ಡ್ರಾಪ್ ಕೆಳಗಡೆ ಬಿದ್ದೋಯ್ತಂದರೆ ಹಂಗೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ, ಅದು ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ಈ ಥರ ಬಾರ್ಡ್ರ್ ಹಾಕ್ಕೊಂಡೆ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಕಾಣಿಸ್ತೈತೆ. ಮಧ್ಯೆ ಮಧ್ಯೆ ರೆಡ್ ಕಲರ್ನ ಫಿಲ್ ಮಾಡಿಕೊಂಡೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂತ. ರೆಡ್ ಕಲರ್ ಅಂತೂ ಇನ್ನೂ ಭಯಂಕರ, ಅದು ಹಂಗೆ ಕಚ್ಕೊಬಿಟ್ಟಿತ್ತು ಮುದ್ದೆ ಪಾತ್ರೆಯಲ್ಲಿ, ತಳದಲ್ಲಿ ಮುದ್ದೆ ಕಚ್ಕೊಂಡಂಗೆ ಎಳೆದು ಎಳೆದು ಬರ್ತಾನೆ ಇರಲಿಲ್ಲ. ಆಮೇಲೆ ನಾನು ಇನ್ನೇನು ಆಯಿತು ಬಿಡಪ್ಪ ನನ್ನ ಕತೆ ಆಗಲ್ಲ ಇದು ಒದ್ದಾಡ್ಕೊಂಡು ಅನ್ನೋ ಟೈಮ್ಗೆ ಶಿವ ಚಿಕ್ಕದ ಬ್ರಷ್ ಸಿಕ್ತು ಹಾಕ್ತೀಯಾ ಅಂದ್ಬಿಟ್ಟು ಆಮೇಲೆ ತಂದ್ಕೊಡ್ತು. ನನಗೆ ಕೋಪ ಬಂತು. ಹಿಂಗೆ ಯಾವಾಗಲೂ ಶಿವ ರೈಲ್ ಹೋದ್ಮೇಲೆ ಟಿಕೆಟ್ ತಗೊಳ್ಳೋದು, ಅದಕ್ಕೆ ಪೇಂಟನ್ನು ಹತ್ಕೊಂಡು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ಪೇಂಟ್ ಬ್ರಷ್ ದೊಡ್ಡದಾಗಿತ್ತು, ಆದರೂ ಈ ಕೆಲಸ ಮೊದಲೇ ಮಾಡಿದರೆ ಇಷ್ಟೊತ್ತಿಗೆ ನಾನು ಯಾವಾಗಲೂ ಮುಗಿಸ್ಬಿಡ್ತಾಯಿದ್ದೆ. ಒಂದು 5 ನಿಮಿಷದ ಕೆಲಸ ಇದನ್ನು ಅರ್ಧ ಅವರ್ ಮಾಡ್ಕೊಂಡು ಕುತ್ಕೊಂಡೆ, ಚುಕ್ಕಿ ಇಟ್ಕೊಂಡು ಅದ್ರ ಮೇಲೆ ಬಳ್ಕೊಂಡು ಬಳ್ಕೊಂಡು. ಈಗ ನೋಡಿ 2 ನಿಮಿಷಕ್ಕೆ ಸೈ ಅಂತ ಎಳ್ಕೊಬಂದ್ಬಿಟ್ಟೆ. ಅದಕ್ಕೆ ಬ್ರಷ್ ಇರಬೇಕು.
ಇದ್ರ ಮುಂದೆ ಒಂದು ಚಿಕ್ಕ ಸುತ್ತ rangoli ಹಾಕೊಳ್ಳೋಣ ಅಂದ್ಬಿಟ್ಟು 5ರಿಂದ ಒಂದು ಮಾಮೂಲಿ ಹಾಕ್ಕೊಳ್ತೀವಲ್ಲ ಫ್ರೆಂಡ್ಸ್, ಅದನ್ನೇ ಹಾಕ್ಕೊಂಡೆ. ನೋಡಿ ಬ್ರಷಲ್ಲಿ ಎಷ್ಟು ನೀಟಾಗಿ ಬರ್ತೈತೆ. ಒಂದು ಸ್ವಲ್ಪ ಪೇಂಟಿಂಗು ಡ್ರಾಯಿಂಗು ಎಲ್ಲ ಬರೋದ್ರಿಂದ ಇದು ನನಗೆ ಈಸಿ ಅನ್ನಿಸ್ತು. ಮೊದಲನೇ ಸಲ ಈ ಥರ ಪೇಂಟಿಂಗಲ್ಲಿ ಬರೀತಿರೋದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಕೆಲಸ. ನಾನು ಡೈಲಿ rangoli ಹಾಕೋಕ್ಕಾಗಲ್ಲ, ಇಲ್ಲ ತುಳ್ಕೊಂಡು ಓಡಾಡ್ಬಿಡ್ತೀನಿ rangoli ನಾನು ಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲೆ rangoli ಹಾಕ್ಕೊಳ್ಳೋಕ್ಕೆ ಒಂಥರ ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಅದ್ರ ಮೇಲೆ rangoli ಪುಡಿ ಹಾಕ್ಬಿಟ್ರೆ ಆ ಡಿಸೈನ್ ಅದಷ್ಟಕ್ಕದೇ ಆಗ್ಬಿಡ್ತೈತೆ. ಆಮೇಲೆ ಅದು ಪ್ಲೇಟ್ ಥರ ಏನೋ ಇರ್ತೈತೆ, ಅದನ್ನು ಸೈಡ್ಗೆ ಎತ್ತಿಟ್ಕೊಬಿಡೋದು. ಏನೇನೋ ಬಂದ್ಬಿಟ್ಟೈತೆ ಈ ಕಾಲದ ಹೆಣ್ಮಕ್ಳಿಗೆ, ಎಷ್ಟೋ ಆರಾಮ್ ಅಂದರೆ ಸಖತ್ತಾಗಿರ್ತೈತೆ. ಆಮೇಲೆ ಈ ಥರ ಡಿಸೈನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ನಾನು ಹಾಕಿರೋ rangoli ನ ಒಂದೇ ಇರ್ತೈತೆ ಪರ್ಮನೆಂಟಾಗಿ, ಮತ್ತೆ ಮತ್ತೆ ಚೇಂಜ್ ಮಾಡ್ಕೊಳಕ್ಕಾಗಲ್ಲ. rangoli ಪುಡಿಲಿ ಹಾಕ್ಕೊಂಡ್ರೆ ಡೈಲಿ ಒಂದೊಂದು ಡಿಸೈನ್ ಹಾಕ್ಕೋಬೋದು. ಅದಕ್ಕೆ ಸುಮ್ಮನೆ ಬಿಡ್ಬೇಕು ತಾನೆ ಇಷ್ಟು ಮಾಡಿ. ಹಾಂ ಬಿಡಲ್ಲ, ನನ್ನ ಕೈ ಸುಮ್ಮನೆ ಇರಲ್ಲ. ಅದ್ರ ಮೇಲೆ ರೆಡ್ ಹಾಕೋಕೆ ಹೋದೆ, ವೈಟೇ ಹಾರಲಿಲ್ಲ ಇನ್ನು, ಅದ್ರ ಮೇಲೆ ರೆಡ್ ಹಾಕ್ತಾರೆ ಏನಾಗ್ತೈತೆ, ಎಲ್ಲ ಮಿಕ್ಸ್ ಆಗ್ತೈತೆ. ನನ್ನ ಮನ್ಸು ಹೇಳ್ತಿತ್ತು ಬೇಡ ಬೇಡ ತಾಳು ಇನ್ನೊಂದು ಅರ್ಧ ಗಂಟೆ ಅಂದರೆ, ಇಲ್ಲ ನಿದ್ದೆ ಬರ್ತೈತೆ ಒಂದೇ ಸಲ ಫಿನಿಶಿಂಗ್ ಮಾಡಬೇಕು ಅಂತ ನನ್ನ ಮೈಂಡ್ ಸೆಟ್ಟು. ಆಮೇಲೆ ನಿಧಾನಕ್ಕೆ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ವೈಟು ರೆಡ್ಡು ಎಲ್ಲ ಮಿಕ್ಸ್ ಆಗ್ತಾಯಿತ್ತು. ಹೆಂಗೋ ಒಂದು ಇವತ್ತು ಹಾಕಿ ಮುಗಿಸ್ಬೇಕು ಅನ್ನೋದು ಸ್ವಲ್ಪ ಆ ಥರ ಜಾಸ್ತಿ ಫ್ರೆಂಡ್ಸ್ ನನಗೆ. ಆ ಕೆಲಸ ಮುಗಿದು ಬಿಡಬೇಕು, ಅಲ್ಲಿ ತನಕ ಎದ್ದೊಳಲ್ಲ, ನಾನು ನಿದ್ದೆ ಮಾಡಲ್ಲ. ಈ ಥರ ಮೈಂಡ್ಸೆಟ್ ಇದ್ದರೆ ಸಿಕ್ಕಾಪಟ್ಟೆ ಕಷ್ಟ, ತಾಳ್ಮೆ ಇರಬೇಕು ಜೀವನದಲ್ಲಿ. ಇಷ್ಟು ಮುಗಿಸ್ಕೊಂಡೆ, ಇಷ್ಟಕ್ಕಾರು ಸುಮ್ಮನೆ ಆಗಿದ್ದರೆ ನೋಡೋಕೆ ಚೆನ್ನಾಗಿ ಕಾಣಿಸೋದು. ಆಹಾ ಅದಕ್ಕೂ ಸುಮ್ಮನೆ ಆಗಲ್ಲ ನಾನು, ಇನ್ನೂ ಒಂದು ಡಿಸೈನ್ ಹಾಕಬೇಕು ಅಂದ್ಬಿಟ್ಟು ಅದ್ರ ಮೇಲೆ ಈ ಥರ ಹಾಕ್ಕೊಂಡು ಹೋದೆ. ಆಮೇಲೆ ಆಗ್ತಾ ಆಗ್ತಾ ಅನ್ನಿಸ್ತು, ಛೇ ಈ ಡಿಸೈನ್ ಬೇಡವಾಗಿತ್ತು, ಆ rangoli ನೇ ಎಷ್ಟೋ ಚೆನ್ನಾಗಿ ಎದ್ದು ಕಾಣಿಸ್ತಾಯಿತ್ತು ಅಂತ ಅನ್ನಿಸ್ತು. ಹಿಂಗೆ ಫ್ರೆಂಡ್ಸ್ ಹಾಕಿದ್ದಾದಮೇಲೆ ಎಲ್ಲ ಹಾಳು ಮಾಡಿದ್ದಾದಮೇಲೆ ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತೈತೆ ನನಗೆ. ಅಪರೂಪಕ್ಕೆ ಪೇಂಟು ಬ್ರಷ್ಷು ಸಿಕ್ಕೈತೆ, ಒಂಥರ ಮಂಗನ ಕೈಗೆ ಮಾಣಿಕ್ಯ ಸಿಕ್ದಂಗೆ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಬರ್ಕೊಂಡು ಬಿದ್ದಿದ್ದೆ. ಖಾಲಿ ಜಾಗ ಯಾವ್ದಾರು ಸಿಕ್ಕಿದ್ರು ಹಿಂಗೆ ಆರಾಮಾಗಿ ಬರ್ಕೊಂಡಿದ್ರೆ ಸರಿ ಹೋಗೋದು. ಇಲ್ಲ ಪೆನ್ಸಿಲಲ್ಲೋ ಏನರಲ್ಲೋ ಮಾರ್ಕ್ ಮಾಡಿಕೊಂಡು ಈ ಡಿಸೈನ್ ಹಾಕೋಣ ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹಾಕಬೇಕು. ಅಲ್ಲೇ ಕುತ್ಕೊಬೇಕು, ಅಲ್ಲೇ ಹಾಕಬೇಕು. ಪ್ರಾಕ್ಟೀಸ್ ಇಲ್ಲ ಫ್ರೆಂಡ್ಸ್ ನನ್ನ ಲೈಫಲ್ಲಿ. ಅಲ್ಲಿ ಬಂದಿದ್ದ ಕೆಲಸ ಅಲ್ಲೇ ಮಾಡಬೇಕು. ಏನಾರು ಅಡುಗೆ ಮಾಡ್ತೀವ ಅಲ್ಲೇ ಮಾಡ್ತಾ ಇರಬೇಕು, ಬರ್ತೈತೋ ಬಿಡ್ತೈತೋ ನೆಕ್ಸ್ಟು ಹಂಗೆ ಮಾಡಿಕೊಂಡು ಆಮೇಲೆ ಇಲ್ಲೊಂದು ಸ್ವಲ್ಪ ಡಿಸೈನ್ ಮಾಡಿಕೊಂಡು ಅದಕ್ಕೂ ಕೆಂಪು ಕಲರ್ ಇತ್ತಲ್ಲ ಅದನ್ನು ಫಿಲ್ ಮಾಡಿಕೊಂಡೆ. ಆ ಕಲರ್ಗಳು ವೇಸ್ಟು. ಇನ್ನು ಏನಾರು ಸೀಮೆಣ್ಣೆ ಗಿಮೆಣ್ಣೆ ತಂದರೆ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಚೂರು ಎಲ್ಲಾರ ಡಿಸೈನ್ ಮಾಡ್ಕೋಬೋದು. ಇಲ್ಲಾಂದರೆ ಒದ್ದಾಡೋಕ್ಕಾಗಲ್ಲ ನನಗೆ, ತಳದಲ್ಲಿ ಕಚ್ಕೊಬಿಟ್ಟೈತೆ. ಆ ಕಡೆ ಈ ಕಡೆ ಸ್ವಲ್ಪ ಇದು ದೀಪ ಬರುತ್ತಲ್ಲ ಫ್ರೆಂಡ್ಸ್ ದೊಡ್ಡದು, ಆ ಥರ rangoli ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನನಗೆ ಈ ಥರ rangoli ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಪೇಂಟಲ್ಲಿ ಹಾಕೊಂತು ಸಿಕ್ಕಾಪಟ್ಟೆ ಮಜವಾಗಿತ್ತು ನೋಡಿ, ಇಷ್ಟು ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೆ ಆ ಕಡೆ ಈ ಕಡೆ ಈ ಥರ ಹಾಕ್ಕೊಂಡೆ. ದೊಡ್ಡ rangoli ಹಾಕ್ಕೊಂಡ್ರು ಅಷ್ಟೇ, ಈ ಥರ rangoliಗಳನ್ನ ಸೈಡಲ್ಲಿ ಆ ಕಡೆ ಈ ಕಡೆ ಹಾಕ್ಬಿಟ್ರೆ ಒಂಥರ ದೀಪದ ಥರ ಕಾಣಿಸ್ತೈತೆ, ನೋಡೋಕ್ಕೆ ಲುಕ್ಕಾಗಿರ್ತೈತೆ. ಅದ್ರಲ್ಲಿ ಮಾತ್ರ ಪ್ರಯೋಗ ಮಾಡೋಕ್ಕೋಗಿಲ್ಲ ನಾನು, ಅಂದರೆ ರೆಡ್ ಕಲರ್ ಏನೂ ಹಾಕೋಕ್ಕೋಗಿಲ್ಲ, ಗೊತ್ತು ಹಾಳಾಗ್ಬಿಡ್ತೈತೆ ರೆಡ್ ಕಲರ್ ಹಾಕಿದ್ರೆ ಅಂತ. ಈಗ ತಾಳ್ಮೆಯಿಂದ ಬಿಟ್ಬಿಟ್ಟು ನೆಕ್ಸ್ಟ್ ಟೈಮ್ ಏನಾರ ಡಿಸೈನ್ ಮಾಡೋಣ ಇದರಲ್ಲೇ ಅಂದ್ಬಿಟ್ಟು ಇಷ್ಟು ಹಾಕ್ಬಿಟ್ಟು ಬಿಟ್ಟೆ. ನೋಡೋಕ್ಕೆ ಒಂಥರ ಫೈನಲಾಗಿ ನೋಡೋಕೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೂ ಇಷ್ಟ ಆಯಿತಾ ಫ್ರೆಂಡ್ಸ್? ಕಮೆಂಟ್ ಮಾಡಿ. ಮುಂದೆ ಪ್ರಯೋಗಗಳು ಜಾಸ್ತಿ ಮಾಡ್ತೀನಿ. ಇಷ್ಟು ಹಾಕಿದ್ದೀನಿ ಫ್ರೆಂಡ್ಸ್, ಸಾಕು. ಆ ಕಡೆ ಏನು ಓಡಾಡಲ್ಲ ನಾನು, ಒಂಥರ ಲಕ್ಷಣವಾಗಿ ಕಾಣಿಸುತ್ತೆ ದೇವ್ರ ಮನೆ ಕೆಳಗೆ ಅಂತ. ಸೂಪರಾಗಿ ಕಾಣಿಸುತ್ತಪ್ಪಿ. ಬ್ರಷ್ಗಳು ನೀರಲ್ಲಿ ಇಕ್ಬೇಕಾ? ಪೇಂಟು ಇಲ್ಲೇ ಇಕ್ಕೋತೀನಿ, ನನಗೆ ಬೇಕು. ಅಂದರೆ ಇನ್ನೊಂದು ಚೂರು ಚೂರು ಐತೆ ಫ್ರೆಂಡ್ಸ್ ಇವುಗಳಲ್ಲಿ. ಇದು ನಾನೇ ಏನಕ್ಕಾರ ಯೂಸ್ ಮಾಡ್ಕೊಳ್ಳುವ ಅಂತ. ನಮ್ಮ rangoli ಹೆಂಗೋ ಬಂದಂಗೆ ಹಾಕಿದ್ದೀನಿ ಫ್ರೆಂಡ್ಸ್. ಈ ಬ್ರಷೆಲ್ಲ ನೀರಲ್ಲಿ ಇಟ್ಬಿಟ್ಟು ಬರ್ತೀನಿ. ಸುಸ್ತಾಗೋಯ್ತು ಫ್ರೆಂಡ್ಸ್ ಪೇಂಟ್ ಮಾಡೋಷ್ಟರಲ್ಲಿ. ಪಾಪ ಅಣ್ಣಂದ್ರೆ ಬೋರ್ಡ್ ಬರೆಯೋರು ಅವರು ಇವರು ಅವರೆಲ್ಲ ಎಷ್ಟು ಕಷ್ಟಪಡ್ತಾರೋ ಏನೋ ಅಲ್ಲ. ಅಭ್ಯಾಸ ಮಾಡ್ಕೊಳ್ತೀನಿ ಫ್ರೆಂಡ್ಸ್, ಮುಂದೆ ಜೀವನಕ್ಕೆ ಅದು ಸಹ ಒಂದು ದಾರಿ ಆಗ್ಬೋದು ನನಗೆ. ಓಕೆ ಫ್ರೆಂಡ್ಸ್, ಈಗ wishing time. Shruti Nagari sister 30ನೇ ತಾರೀಕು ಬರ್ತಾಳೆ, happy birthday.
Happy birthday.
Kashvik hi.
Hi.
Sharan Pallavi Mohit hi ಮಕ್ಕಳ.
ಹಾಯ್.
ಡಿಂಪನ ಹಾಯ್.
ಹಾಯ್.
ಪ್ರಜ್ಞಾ 23ಕ್ಕೆ ಬರ್ತಾಳೆ, happy birthday.
Happy birthday.
Gaurav 10ನೇ ತಾರೀಕು ಬರ್ತಾಳೆ, ನೆಕ್ಸ್ಟ್ ತಿಂಗಳ ಈ ತಿಂಗಳ ಗೊತ್ತಿಲ್ಲ, happy birthday.
Happy birthday.
Sunil ಅವ್ರದ್ದು 21ಕ್ಕೆ birthday, happy birthday.
Happy birthday.
Kiran ಅಣ್ಣ ಹಾಯ್.
ಹಾಯ್.
ಶ್ರೀಹರಿ ಮನಸ್ವಿ ಹಾಯ್ ಮಕ್ಕಳ.
ಹಾಯ್.
ರೋಹಿಣಿ ಸಿಸ್ಟರ್ 24ಕ್ಕೆ birthday, happy birthday.
Happy birthday.
Atharv happy birthday.
Happy birthday.
Amit Prasad 24ನೇ ತಾರೀಕು happy birthday.
Happy birthday.
Nagaratna sister 24ಕ್ಕೆ ಇವತ್ತೇ happy birthday.
Happy birthday.
Khushi Kaushik hi ಮಕ್ಕಳ.
ಹಾಯ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.